Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಗೃಹಲಕ್ಷ್ಮಿ ಫಲಾನುಭವಿಗಳು ಏನಿದ್ದಾರೆ, ಸೊ ಇದುವರೆಗೂ ಕೂಡ 1ರಿಂದ 6 ಕಂತುಗಳ ಹಣವನ್ನು ಪಡೆದುಕೊಂಡಿದ್ದಾರೆ ಅಂತ ಅಂದರೆ ಟೋಟಲ್ 12,000ಗಳನ್ನ ಪಡೆದುಕೊಂಡಿದ್ದಾರೆ. ಬಟ್ ಇಲ್ಲಿ ಏನಾಗ್ತಿದೆ ಅಂತ ಅಂದರೆ 7ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡೋದ್ರಲ್ಲಿ ಸ್ವಲ್ಪ ತುಂಬಾ ಡಿಲೇ ಆಯಿತು ಅಂತಲೇ ಹೇಳ್ಬೋದು. ಬಟ್ ಇವಾಗ ಆ ರೀತಿ ಕಾಯುವಂತಹ ಒಂದು ಅವಶ್ಯಕತೆ ಇಲ್ಲ. ಯಾಕೆ ಅಂತ ಅಂದರೆ ಬಿಡುಗಡೆಯ ಪ್ರೋಸೆಸ್ ಆಲ್ರೆಡಿ ಶುರು ಆಗಿದೆ. ಸೊ ಅತಿ ಹೆಚ್ಚು ಜನರಿಗೂ ಕೂಡ ಆಲ್ರೆಡಿ ಹಣ ಜಮಾ ಆಗೋದಕ್ಕೆ ಶುರುವಾಗಿದೆ. ಸೊ ಕೆಲವೊಬ್ಬರು ಮೆಸೇಜಸ್ನ ಹಾಕ್ತಿದ್ದಾರೆ, ಸೊ ನಮಗೆ 7ನೇ ಕಂತಿನ ಹಣ ಬಂದಿದೆ ಅಂತ ಮೆಸೇಜ್ ಕೂಡ ಮಾಡ್ತಾ ಇದ್ದಾರೆ. ಸೊ ನಮ್ಮ ಚಾನಲ್ ಅಂತ ಅಲ್ಲ, ಬೇರೆಯವ್ರ ಚಾನಲನ್ನು ಕೂಡ ಚೆಕ್ ಮಾಡಿ ನೋಡಿ, ಸೊ ಅಲ್ಲೂ ಕೂಡ ಗೊತ್ತಾಗುತ್ತೆ. ಕೆಲವೊಬ್ಬರು ತುಂಬ ಮೆಸೇಜಸ್ ಹಾಕ್ತಿದ್ದಾರೆ, ಸೊ ನಮಗೆ ಇವಾಗ 7ನೇ ಕಂತಿನ ಹಣ ಬಂತು ಅಂತ. ಸೊ ಇದು ನಿನ್ನೆ ಸಂಜೆ ಆಗಿರ್ಬೋದು, ಮೊನ್ನೆ ಸಂಜೆ ಆಗಿರ್ಬೋದು ಬಂದಿರುವಂಥ ಗುಡ್ ನ್ಯೂಸು. ಆಲ್ಮೋಸ್ಟ್ ಸ್ವಲ್ಪ ಡಿಲೇ ಆಗಿ ಅದೇ ರೀತಿಯಲ್ಲಿ ರ್ಯಾಂಡಮ್ ಆಗಿ ಬಿಡುಗಡೆಯನ್ನು ಮಾಡ್ತಿದ್ರು. ಬಟ್ ಇವಾಗ ಕೆಲ ದಿನಗಳಿಂದ ನಿನ್ನೆ ಮೊನ್ನೆಯಿಂದ ಸ್ವಲ್ಪ ಡಿಸ್ಟ್ರಿಕ್ ವೈಸ್ ಕೂಡ ಬಿಡುಗಡೆಯನ್ನು ಮಾಡ್ತಿದ್ದಾರೆ. ಹಾಗಾಗಿ ನಿನ್ನೆ ಮೊನ್ನೆಯಿಂದ ಒಂದು ಪ್ರೋಸೆಸ್ ಏನಾಗಿದೆ ಅದು ಫಾಸ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಈ ತಿಂಗಳ ಕೊನೆಯೊಳಗಡೆ ಎಲ್ಲರ ಖಾತೆಗೂ ಕೂಡ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಖುದ್ದಾಗಿ CM Siddaramaiah sir ಅವರೇ ತಿಳಿಸ್ಕೊಟ್ಟಿರೋ ಕಾರಣಕ್ಕಾಗಿ ಪ್ರೋಸೆಸನ್ನು ಸ್ವಲ್ಪ ಫಾಸ್ಟಾಗಿ ಮಾಡಿದ್ದಾರೆ. ಸೊ ಹಾಗಾಗಿ ಗುಡ್ ನ್ಯೂಸನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಿನ್ನೆ ಕೂಡ ಹಲವರಿಗೆ ಹಣ ಜಮಾ ಆಗಿದೆ. ಸೊ ಅವರು ಮೆಸೇಜಸ್ನ ಹಾಕಿರ್ತಾರೆ. ಸೊ ನೀವು ಒಂದು ಚಾನಲ್, ಎಷ್ಟೊಂದು ಚಾನಲ್ಗಳಿದೆ, ಸೊ ಅದನ್ನು ವಿಸಿಟ್ ಮಾಡಿ ನೋಡಿದ್ರೆ ನಿಮಗೆ ಕೂಡ ಗೊತ್ತಾಗುತ್ತೆ. ಸುಮಾರು ಜನ ಏನು ಮಾಡ್ತಿದ್ರು, ಯಾವಾಗ ಬರುತ್ತೆ ಅಂತ ತುಂಬ ಅಂದರೆ ತುಂಬ ಮೆಸೇಜ್ ಮಾಡ್ತಿದ್ರು. ಸೊ ನಾನೇ ಕೂಡ ಹೇಳಿದ್ದೀನಿ ಕೆಲವೊಬ್ಬರಿಗೆ, ನಮಗೆ 7ನೇ ಕಂತಿನ ಹಣ ಬಂದಿಲ್ಲ, ಇಂಥ ಡಿಸ್ಟಿಕ್ ಅವರು ಇಂಥ ಹೆಸರು ಅಂತ ಹೇಳ್ತಿದ್ರು. ಸೊ ಅಂಥವ್ರಿಗೆ ತುಂಬ ಕೆಲವೊಬ್ಬರಿಗೆ ಮೆಸೇಜಸ್ನ ರಿಪ್ಲೈ ಕೂಡ ಮಾಡಿದ್ದೀನಿ. ಸ್ವಲ್ಪ ವೆಯ್ಟ್ ಮಾಡಿ, ಪ್ರೋಸೆಸ್ಸು ಸ್ವಲ್ಪ ಸ್ಲೋ ಆಗಿದೆ, ಫಾಸ್ಟ್ ಆದಾಗ ಎಲ್ರಿಗೂ ಖಾತೆಗೂ ಕೂಡ ರೀಚ್ ಆಗುತ್ತೆ ಅಂತ. ಬ್ಯಾಂಕ್ ಖಾತೆಗೆ ಆಲ್ರೆಡಿ ಕೂಡ ಬಿಡುಗಡೆ ಆಗ್ತಾ ಇದೆ. ಸೊ ಆದಷ್ಟು ನಿಮ್ಮ ಖಾತೆಗಳನ್ನು ಚೆಕ್ ಮಾಡ್ಕೊಳ್ತಾ ಇರಿ. ಯಾಕೆ ಅಂತ ಅಂದರೆ ಇವಾಗ ಆಗಲೇ ನಾನು ಒಂದು ಪ್ರೂಫನ್ನು ತೋರಿಸಿದ್ದೆ. ಅನ್ನಭಾಗ್ಯ ಯೋಜನೆಯ ಅಮೌಂಟ್ ಏನಾಗಿತ್ತು ಅದು 1:15, 1:30 ಮತ್ತು 2:30 ಟೈಮಿಂಗ್ಸಲ್ಲಿ ಮೆಸೇಜಸ್ ಬಂದಿತ್ತು ನನಗೆ. ಸೊ DBT ಮುಖಾಂತರ ಇವರು ಹಣವನ್ನು ಟ್ರಾನ್ಸ್ಫರ್ ಮಾಡ್ತಿರೋ ಕಾರಣಕ್ಕಾಗಿ ಏನಾಗುತ್ತೆ ಅಂತಂದರೆ ಯಾವಾಗ ಬೇಕಿದ್ರೂ ಹಣ ನಿಮಗೆ ಜಮಾ ಆಗ್ಬೋದು, ಇಂಥ ಟೈಮಿಂಗ್ಸ್ಗೆ ಆಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ನನಗೆ ಬಂದಿದ್ದ ಮೆಸೇಜಸ್ಸು ಅನ್ನಭಾಗ್ಯ ಯೋಜನೆ ಅಮೌಂಟ್ ಬಂದಾಗ ತೋರಿಸಿದ್ದೆ. ಸೊ ಅದು ಏನು ಮಧ್ಯರಾತ್ರಿ 2 ಗಂಟೆ 2:30 ಟೈಮಿಂಗ್ಸಲ್ಲಿ ಬಂದಿತ್ತು.
ಹಾಗಾಗಿ ಇಂಥ ಟೈಮಲ್ಲೇ ಬರಬೇಕು ಅಂತ ಏನಿಲ್ಲ, ಯಾವಾಗ ಬೇಕಿದ್ರೂ ಬರುತ್ತೆ. ಸೊ ಕೆಲವೊಬ್ಬರಿಗೆ ಮೆಸೇಜಸ್ ಬರುತ್ತೆ, ಇನ್ನು ಕೆಲವೊಬ್ಬರಿಗೆ ಮೆಸೇಜಸ್ ಬರೋದಿಲ್ಲ. ಹಾಗಾಗಿ ನೀವು ನಿಮ್ಮ ಖಾತೆಗಳನ್ನು ಚೆಕ್ ಮಾಡ್ಕೊಳ್ತಾ ಇರಿ. ಸೊ ನಿಮಗೆ ಹೋಗೋದಕ್ಕೆ ಆಗಲ್ಲ ಅಂತಂದರೆ ನೀವು ಏನು ಕೊಟ್ಟಿರ್ತೀರ ಬ್ಯಾಂಕ್, ಆ ಒಂದು ಬ್ಯಾಂಕನ್ನು ಇವಾಗ ಎಲ್ಲರೂ ಕೂಡ ಗೂಗಲ್ ಪೇ, ಫೋನ್ಪೇ ಯೂಸ್ ಮಾಡೇ ಮಾಡ್ತಾರೆ. ಅಲ್ಲಿ ಬ್ಯಾಲೆನ್ಸನ್ನು ಚೆಕ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಸೊ ಯಾವುದು 2000 ರೂಪಾಯಿ ಆ್ಯಡ್ ಆಗಿರುತ್ತೆ, 2000 ರೂಪಾಯಿ ಬಂತು ಅಂತ ಅಂದರೆ ಅದು ಗೃಹಲಕ್ಷ್ಮಿ ಯೋಜನೆದೇ ಆಗಿರುತ್ತೆ ಅಲ್ವಾ. ಸೊ ಹಾಗಾಗಿ ಬಟ್ ಇಲ್ಲಿ ಏನಾಗುತ್ತೆ ಹಾಗಿದ್ರೆ ಎಲ್ರಿಗೂ ಕೂಡ ಒಂದೇ ಸಲ ಅಮೌಂಟನ್ನು ಹಾಕ್ತಾರೆ. ಸೊ ಪ್ರತಿ ವಿಡಿಯೋದಲ್ಲೂ ಹೇಳೋ ರೀತಿ ಇವಾಗ ಏನು 1,18,00,000 ಜನಕ್ಕೆ ಒಂದೇ ಸಲ ಹಾಕೋದಕ್ಕೆ ಆಗೋದಿಲ್ಲ. ಯಾಕೆ ಅಂತ ಅಂದರೆ ಇದನ್ನು ಹಂತ ಹಂತವಾಗಿ ಬಿಡುಗಡೆ ಮಾಡಬೇಕು. RBI rules ಪ್ರಕಾರ ಏನು ಒಂದು ಗೈಡ್ಲೈನ್ಸ್ ಇದೆ ಅದನ್ನೇ ಫಾಲೋ ಮಾಡಬೇಕಾಗುತ್ತೆ ಅವರು. ಇವಾಗ 1,18,00,000 ಜನಕ್ಕೆ ಒಂದೇ ಸಲ ಹಾಕೋದಾದರೆ ಮೊದಲೇ ಹಾಕೋರು, ಮೊದಲನೇ ಕಂತಿನಲ್ಲೇ ಹಣವನ್ನು ಜಮಾ ಮಾಡೋರು. ಬಟ್ ಇವಾಗ ಏನಾಗುತ್ತೆ, ಹಂತ ಹಂತವಾಗಿ ನಿಧಾನವಾಗಿ ಮಾಡಬೇಕಾಗುತ್ತೆ. ಕೆಲವೊಂದು ಸಲ ಟೆಕ್ನಿಕಲ್ ಪ್ರಾಬ್ಲಮ್ ಕೂಡ ಆಗುತ್ತೆ. ಅದು ಅಲ್ಲದೆ ಫಲಾನುಭವಿಗಳ ಖಾತೆಗಳಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೂ ಕೂಡ ಹಣ ಜಮಾ ಆಗೋದಿಲ್ಲ. ಸೊ ಇವಾಗ ಯಾರೆಲ್ಲ 6ನೇ ಕಂತಿನ ಹಣವನ್ನು ಪಡೆದುಕೊಂಡು 7ನೇ ಕಂತಿನ ಹಣಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀರಾ, ಸೊ ನಿಮಗೂ ಕೂಡ ಅತಿ ಶೀಘ್ರದಲ್ಲಿ ಅಮೌಂಟ್ ಬರುತ್ತೆ. ಜೊತೆಗೆ ಪೆಂಡಿಂಗ್ ಹಣ ಏನು ಬರೋದಿದೆ, ಸೊ ಅಂಥವ್ರಿಗೂ ಕೂಡ ಪೆಂಡಿಂಗ್ ಹಣ ರಿಲೀಸ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ನೋಡ್ಕೊಳ್ಳಿ, ನಿಮ್ಮ ಖಾತೆಯನ್ನು ಚೆಕ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್.